ಹೆಣ್ಮಕ್ಳು ಹಾಯ್. ಏ ಹೆಂಗೆ ನಮ್ಮ ಹೆಣ್ಮಕ್ಳು?
ಇಷ್ಟೇನಾ? ನಮ್ ಗಂಡು ಮಕ್ಳು ಕೂಗು ಅಂತ ಹೇಳೋದೇ ಬೇಡ. ಗಂಡು ಮಕ್ಳ ಕೇಳಿಸ್ತಾ?
ನಾವೇನ್ ಗೊತ್ತಾ, ಬಹಳ ಸಾಫ್ಟ್ ಪರ್ಸನ್, ಮನೇಲೂ ಮಾತಾಡಲ್ಲ ಹೊರ್ಗಡೆನೂ ಮಾತಾಡಲ್ಲ ಅಲ್ವಾ ಅಕ್ಕ? ಅಕ್ಕ ಇವತ್ತು ಎಲ್ಲ ಅಕ್ಕಂದಿರು ಸಂಘಗಳನ್ನೆಲ್ಲ ಮುಗಿಸ್ಕೊ ಬಂದ್ ಕೂತವ್ರೆ, ಆಮೇಲೆ ಸೀರಿಯಲ್ ಬಿಟ್ಟು ಬಂದು ಕೂತಿದ್ದಾರೆ ಗೊತ್ತಾ, ಅದು ಗ್ರೇಟ್ ಅಲ್ವಾ ಅಕ್ಕ?
ಏ ನಮ್ ಗಂಡು ಮಕ್ಳಿಗೆ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೀರಿ ಹೆಣ್ಮಕ್ಳೆಲ್ಲ.
ಸೀರಿಯಲ್ ಬಿಟ್ಟು ಬಂದು ಕೂತ್ಕೊಳ್ಳೋದು ಎಷ್ಟು ಕಷ್ಟ ಗೊತ್ತಾ? ಯಾಕೆ ಹೊಡಿರಿ?
ಎಲ್ಲ ನಾವು ಬಾರ್ ಬಿಟ್ಬಿಟ್ಟು ಬಂದು ಕೂತಿದೀವಿ.
ಆ ಅದ್ಭುತ ಅದ್ಭುತ.
ನೀವು ಕಿರ್ಚಿರೋದ್ ನೋಡಿದ್ರೆ ನೀವು ಬಾರ್ ಬಿಟ್ಟಂಗೆ ಕೂತಿಲ್ಲ, ಬಾರಲ್ಲೇ ಒಂದೊಂದು ಬಿಟ್ಕೊಂಡ್ ಬಂದು ಕೂತಿರಂಗಿದೆ. ಅಯ್ಯನ
ಅದಕ್ಕೂ ಹೂ ಅಂತೀರಿ, ಇದಕ್ಕೂ ಹೂ ಅಂತೀರಿ. ಓಕೆ, ಸೊ ಏನ್ ಗೊತ್ತಾ, ಈಗ ಗಂಡ ಹೆಂಡತಿ ಅಂತ ಬಂದಾಗ ಜಗಳ ಇದ್ದೇ ಇರುತ್ತೆ. ಆದ್ರೆ ನಮ್ಮನೇಲಿ ದಿನಾ ಜಗಳ ಯಾಕೆ ಗೊತ್ತಾ? ನನ್ನ ಗಂಡ ಇಂಪಾರ್ಟೆಂಟ್ ದಿನಾನೇ ಮರ್ತು ಕೂತಿದ್ದಾನೆ ಇವತ್ತು. ಒಂದು ವಿಶ್ ಮಾಡಿಲ್ಲ ಬೆಳಗಿಂದ ಗೊತ್ತಾ?
ಆಕ್ಚುಲಿ ಇವತ್ತು ಇಂಪಾರ್ಟೆಂಟ್ ದಿನ ನಾನು ಮರ್ತಿಲ್ಲ. ಇವತ್ತು Hampi Utsava 2024ರಲ್ಲಿ ನಡೀತಾ ಇರೋದು ಅದ್ಭುತವಾಗಿದೆ. ಒಳ್ಳೆ ಸೆಟ್ ಹಾಕವ್ರೆ, ನಮ್ ಜನ ಎಲ್ಲ ಬಂದು ಕೂತವ್ರೆ. ಏ ಹೊಡ್ರಿ ಚಪ್ಪಾಳೆ, ಯಾಕೆ ಮರೀಲಿ ನಾನು?
ಹೇಳಿಲ್ವಾ ಅಕ್ಕ ನನ್ ಗಂಡ ಆ ದಿನ ಮರಿತಾನೆ ಅಂತ? ನಂಗೆ ಗೊತ್ತು ಕಣೋ, ಇದು ನಂದು ನಿಂದು ಏನೋ ಪರ್ಸನಲ್ ವಿಷಯ ಇದೆ, ದಯವಿಟ್ಟು ಕಾಪಿಸ್ಕೋಪಾ.
ಇವತ್ತು ನಂದು ವೆಲ್ಡಿಂಗ್ ಡೇ.
ಏ ಅದು ಒಂದ್ ನಿಮಿಷ, ಸಾರಿ, ಅವ್ನಿಗೆ ಇಂಗ್ಲಿಷ್ ಬರುತ್ತೆ. ಅದು ವೆಡ್ಡಿಂಗು ಕಣೋ.
ವೆಡ್ಡಿಂಗು ವೆಲ್ಡಿಂಗು ಏನು ಡಿಫ್ರೆನ್ಸ್ ಇಲ್ಲ ಕಣೆ.
ಯಾಕೆ?
ಈ ವೆಲ್ಡಿಂಗ್ ಅಂದ್ರೆ ಏನಕ್ಕ?
ಏನಪ್ಪ?
ಫಸ್ಟು ಬೆಂಕಿ ಹತ್ಕತ್ತದೆ, ಆಮೇಲೆ ಕಬ್ಬಣ ಅಂಟ್ಕತ್ತದೆ.
ಆ ಓ ಏನು
ವೆಡ್ಡಿಂಗ್ ಅಂತಂದ್ರೇನು? ಫಸ್ಟು ಅಂಟ್ಕೊಬಿಡ್ತದೆ, ಆಮೇಲೆ ಬೆಂಕಿ ಹತ್ಕೊಂಡ್ಬಿಡುತ್ತೆ, ಆರ್ಸಕ್ಕೆ ಆಗಲ್ಲ.
ಅಂದ್ರೆ ಹೆಣ್ಮಕ್ಳು ಫೈರ್ ಅಂತ ಹೇಳ್ತಾ ಇದ್ದಾನೆ.
ಅಲ್ಲ, ನಾವು ಪುಷ್ಪ ಅಂದ್ಬಿಟ್ಟೆ ಮದುವೆ ಆಯ್ತೀವಿ, ಆಮೇಲೆ ಗೊತ್ತಾಗತ್ ನೀವು ಫೈಯರ್ ಅಂತ.
ಅಪ್ಪ ನಮ್ಮನೆ ವಿಷಯ ಬಿಟ್ಟಾಕು. ಏನ್ ಗೊತ್ತಾ ವಿಷಯ, ಪಕ್ಕದ ಮನೇಲಿ ದಿನಾ ಜಗಳ ಆಗ್ತಿದೆ, ನೀವ್ ಯಾಕೆ ಒಂದ್ಸತಿ ಹೋಗ್ ಬರ್ಬಾರ್ದು?
ನಾವು ಒಂದ್ಸತಿ ಹೋಗಿದ್ದಕ್ಕೆ ಅವ್ರ ಮನೇಲಿ ಜಗಳ ಆಗ್ತಾ ಇರೋದು ಅಂತ ಹೆಂಗೆ ಹೇಳಿ ಅಣ್ಣ?
ಏನು ಏನು ಏನು?
ಏ ಏನಿಲ್ಲ, ಹೋಗಿದ್ದೆ. ಏ ನನ್ನ ಹೆಂಡ್ತಿ ನನ್ನ ಇಷ್ಟ, ಹೆಂಗಾರ ಜಗಳ ಆಡ್ತೀನಿ ಹೋಗಲ್ಲೇ ಅಂತಂದ ಬಂದ್ಬಿಟ್ಟೆ.
ಆ ಹಂಗ.
ಹಾ ಏನು?
ಹಾ ಇನ್ನೊಂದ್ ವಿಷಯ, ಏ ನಿನ್ ಫ್ರೆಂಡ್ ಈಶ್ವರ್ ಇದಾನಲ್ಲ, ಅವನು ಯಾವ್ದೋ ಹುಡ್ಗಿನ ಲವ್ ಮಾಡ್ತಿದ್ದಾನೆ, ಆದ್ರೆ ಹುಡ್ಗಿ ಸರಿ ಇಲ್ಲ, ಜಗಳಗಟ್ಟಿ ಬಜಾರಿ ಬಾಯ್ ಬಡಕಿ.
ಹಾ
ಅವನ್ಗೆ ಹೇಳಿ ಅವನ್ನ ಮದ್ವೆ ಆಗದ್ ಬೇಡ ಅಂತ.
ನಾ ಹೇಳಲ್ಲ, ಅವ್ನು ಸಾಯ್ಲೆ ಅವನು.
ಏ ಪಾಪ ರೀ, ಅವ್ನ್ ನಿನ್ ಫ್ರೆಂಡು, ಜೀವನ ಉಳಿಸ್ಬೇಕಲ್ವಾ?
ಆ ಯಾಕೆ ನೀನ್ ಮದ್ವೆ ಆಗ್ಬೇಕಾದ್ರೆ ನೀ ಬಜಾರಿ ಅಂತ ಹೇಳಿದ್ನ ಅವನು?
ಆ
ಅವನು ಹೇಳಿಲ್ಲ, ನಾನು ಹೇಳಲ್ಲ.
ನಾನ್ ಬಜಾರಿನಾ?
ಏಯ್ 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 ಏಯ್
ನಾನ್ ಜೋರಾಗಿ ಮಾತಾಡ್ತೀನಾ? ನಾನ್ ಬಾಯ್ ಬಡ್ಕಿನಾ?
ಇಲ್ಲೋಡಿಲ್ಲ ಒಂಚೂರು ಬೂಟ್ ಬೂಟಲ್ಲಿ ಹೊಡೆದು ಬಿಡ್ತಾರೆ ಜನ, ಹಿಂಗ್ ಕಿರ್ಚಾಡಿದ್ರ. ಹೋಲಿ ಬಿಡ.
ಏ ಎಲ್ಲ ಬಿಟ್ಟಾಕು.
ಹಾ
ನಮ್ಮಮ್ಮ ದಿನ ಫೋನ್ ಮಾಡ್ತಾರೆ ಗೊತ್ತಾ?
ಏನಕ್ಕೆ
ನಮ್ಮಮ್ಮ ದಿನ ಫೋನ್ ಮಾಡುವ ಅಂತ ಅಳ್ತಾಳೆ,
ಉಗುಳ ಅಂತ ಅಳ್ತಾವಳ?
ಊ ಅಂತ ಅಳ್ತಾಳೆ, ಯವ್ವಾ ಅಂತ ಲಬ ಲಬ ಅಂತ ಬಡ್ಕೋತಾಳೆ.
ಯಾಕೆ? ಏನಕ್ಕೆ?
ನಮ್ಮಮ್ಮಂಗೆ
ಹಾ ನಿಮ್ಮಮ್ಮನಿಗೆ ಆಯ್ತು 60 ವರ್ಷ ಆಗೈತಿ, ಇವ್ರ ಅಮ್ಮನು ಮಗು ಬೇಕಂದ್ರೆ ನಾನೇನ್ರಿ ಮಾಡಕ್ಕಾಗತ್ತೆ?
ಮಗು ಬೇಕಂತೆ.
ಹೋಗಿ ನಿಮ್ಮ ಅಪ್ಪನಿಗೆ ಹೇಳಿ, ನನಗೆ ಹೇಳಿದ್ರೆ
ಏಯ್ ಹಂಗಲ್ಲ ಕಣ, ಓ ಅಂತ ಕಿಸಿದ್ ಬಿಡೋದಲ್ಲ, ಅರ್ಥ ಮಾಡ್ಕೊಳ್ಳಿ ಏನ್ ಹೇಳ್ತಿದೀನಿ ಅಂತ. ನಮ್ಮಮ್ಮ ಹೇಳಿದ್ದು ನಾನ್ ಅಮ್ಮ ಆಗಿ ನಮ್ಮಮ್ಮ ಅಜ್ಜಿ ಆಗ್ಬೇಕು ಅಂತ.
ಏನ್ರಿ ಗ್ರೌಂಡ್ ಇಳಿದ ತಕ್ಷಣ ಸಿಕ್ಸ್ ಹೊಡ್ಯಕ್ ಏನ್ ವಿರಾಟ್ ಕೊಹ್ಲಿನಾ?
ನನಗೂ ಜೀವನ ಅಡ್ಜಸ್ಟ್ ಆಗ್ಬಾರ್ದ?
ಹಿಂಗೆ ಅಡ್ಜಸ್ಟ್ ಆಗ್ಬೇಕು ಅಂತ ಕಾಯ್ತಾ ಇರೋ ಅಷ್ಟೊತ್ತಿಗೆ ನಿಂಗೆ ವಯಸ್ಸಾಗ್ಬಿಟ್ಟಿರುತ್ತೆ.
ಯಾಕೆ ಮಗು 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 ಅಂತೀಯ? ಇಲ್ಲಿ ಕೂತಿರೋವೆಲ್ಲ ಯಾರ ಮಕ್ಕಳು?
ಯಾರ್ದು?
ನಮ್ಮವೇ.
ಆ ಯವ್ವ!
ಏಯ್ ಏಯ್ ಹಂಗಲ್ಲ, ಏ ಹಂಗ, ಏ
ಅಯ್ಯೋ ದೇವ್ರೇ! ಅಯ್ಯೋ, ಇಲ್ಲಿ ಹಂಪಿ ಉತ್ಸವಕ್ಕೆ ಬಂದೇ ಇಲ್ಲ ಅಂತಿದ್ದ.
ಹಂಗಲ್ಲ ಕಣೆ, ತನ್ನ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳನ್ನ ನನ್ನ ಮಕ್ಕಳು ಅನ್ಕೊಳ್ಳೋಳು ತಾಯಿ ಅಲ್ಲ ಕಣೆ. ಇಲ್ಲಿರೋ ಮಕ್ಕಳೆಲ್ಲ ನನ್ನ ಮಕ್ಕಳು ಅನ್ಕೋತಾಳಲ್ಲ, ಅವಳು ನಿಜವಾದ ತಾಯಿ ಅಂತಂದ್ರೆ.
ಆಹಾ, ಬಂತು ನಿಮ್ ಹುಡುಗರ ಕಡೆಯಿಂದ ವಿಜುಲ್ ಚಪ್ಪಾಳೆ.
ಆ
ಇದು ಒಂದು ಹೇಳ್ಬಿಟ್ಟು ಪಟಾಯಿಸ್ಬಿಡ್ತಾನೆ ಎಲ್ಲ ಹುಡುಗಿರ್ನು. ಅಪ್ಪ ರಜು, ಅದೆಲ್ಲ ಕಣೋ ವಿಷಯ. ಈಗ ನಿನಗೆ ನಾನು ಇಷ್ಟ ಇಲ್ಲ ಅಂದ್ಮೇಲೆ ಯಾಕಪ್ಪ ಮದ್ವೆ ಆದೆ?
ಅದಲ್ಲಿ ನೀನು ಮದುವೆ ಆದ್ರೆ ಆಫರು ಸೂಪರ್ ಎರಡು ಸಿಗುತ್ತೆ ಅಂತ ಗೊತ್ತಾಯ್ತು, ಅದಕ್ಕೆ ಅದೇ.
ಆಫರು ಸೂಪರಾ?
ಹಾ
ಅಕ್ಕ ಫಸ್ಟ್ ಟೈಮ್ ನನ್ನ ಬಗ್ಗೆ ಒಳ್ಳೇದು ಹೇಳ್ತಾ ಇದ್ದಾನೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಏನದು ಆಫರು ಸೂಪರು?
ಅಲ್ಲ, ಮದುವೆ ಆಗ ಹುಡುಗಿ ಚೆನ್ನಾಗಿದ್ರೆ ಅದು ಆಫರ್,
ಹಾ, ನಾನ್ ಚೆನ್ನಾಗಿದ್ದೀನಿ, ಆಫರು.
ಅವಳ ತಂಗಿನೂ ಸಕ್ಕರಾಗಿದ್ರೆ ಅದು ಸೂಪರ್.
ನೀನೆಂತ ಲೋಪರು?
ಏಯ್ ಓಲಿ ಬಿಡೆ, ಈ ಮದುವೆ ಅನ್ನೋದು ಮಾತ್ರ ಜ್ಞಾಪಿಸ್ಬೇಡ. 2 ತಿಂಗಳಾಯ್ತು ನಾನು ಮದುವೆ ಆಗಿ, 2 ತಿಂಗಳು ತಾನೆ? ಓ ಕರೆಕ್ಟು, 3 ತಿಂಗಳಾಯ್ತು ನಾನು ಮದುವೆ ಆಗಿ.
ಮೂರು ನೋಡಕ ಅದನ್ನೇ ಮರ್ತ್ ಕೂತವನೆ.
ನಾನು ಮದುವೆಗೆ ಅಷ್ಟೊಂದು ಜನ ಬಂದಿದ್ರು, ಅಷ್ಟು ಜನ ಬಂದ್ಬಿಟ್ಟು ಹಿಂಗೆ ಅಕ್ಷತೆ ಕಳಿಸಿತಾ ಇದ್ರಲ್ಲ, ಯಾಕೆ ಹೇಳು?
ಖುಷಿ ಕಣೋ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡೋಗಿದ್ದಾರೆ.
ಅಲ್ಲ ಅಲ್ಲ ಕಣೆ, ನಾನ್ ಸತ್ತಿದ್ದೀನಿ ನೀನು ಸಾಯಿ ನನ್ನ ಮಗನೇ, ನಾನ್ ಸತ್ತಿದ್ದೀನಿ ನೀನು ಸಾಯಿ. ಎಷ್ಟು ಜನ ಗಲ್ಲೋಡಲ್ಲಿ ಕಿರಿಸ್ತವ್ರೆ,
ನಿಮ್ಮನೇಲೂ ಇದೆಲ್ಲ ಆಗಿದ್ಯಾ ಅಕ್ಕ?
ಯಾಕೆ ಅವ್ರ ಮನೇಲಿ ಆಗಿರೋದನ್ನೇ ಹೇಳ್ತಾ ಇರೋದು.
ಇರ್ಲಿ ಅಕ್ಕ. ಆದ್ರೂ ಹೆಣ್ಮಕ್ಳು SSLC ತಗೋ, PUC ತಗೋ, ಎಲ್ಲ ನ್ಯೂಸ್ ಪೇಪರಲ್ಲೂ ಫಸ್ಟ್ ಹೆಣ್ಮಕ್ಳದೇ ಫೋಟೋ ಬರೋದು, ನಾವೇ ಫಸ್ಟ್ ರ್ಯಾಂಕ್ ತೆಗಿಯೋದು. ಅದಕ್ಕೆ ಹೇಳೋದು ಓದೋದ್ರಲ್ಲಿ ಹೆಣ್ಮಕ್ಳು ಮೇಲುಗೈ ಅಂತ.
ಎಲ್ಲೈತೆ ಮೇಲುಗೈಗಳು?
ಎಲ್ಲ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳೇ. ಪ್ಲೀಸ್ 99 ಎಲ್ಲ ತೆಗ್ದಿದ್ದೀರಲ್ಲ ಕೈ ಎತ್ತಿ ಹೆಣ್ಮಕ್ಳು. ಅಲ್ಲಿ ಅಲ್ಲಿ ಅಯ್ಯೋ ಅಲ್ಲೋಡು ಎಷ್ಟು ಜನ ಅಲ್ಲಿ ಪಾಸ್.
ಪಾಪ 2 ವರ್ಷ ಆದ್ಮೇಲೆ ಆ ಕೈಗಳು ಎಲ್ಲೆಲ್ಲಿ ಪಾತ್ರೆ ತೊಳಿತಾ ಇರ್ತಾವೋ, ಬಟ್ಟೆ ಒಗಿತಾ ಇರ್ತಾವ. ಅಲ್ಲ ಹೇಳಿತು, ಯಾಕೆಂತಂದ್ರೆ ನನ್ನ ಹೆಂಡ್ತಿನೂ ಫಸ್ಟ್ ಕ್ಲಾಸೇ, ನಮ್ಮ ಮನೇಲಿ ಪಾತ್ರೆ ತೊಳಿತಾ. ಅಲ್ಲಪ್ಪ, ಹೆಣ್ಣು ಮಕ್ಕಳು ಅಂತಂದ್ರೆ ಸುಂದರ, ಹೆಣ್ಣು ಅಂತಂದ್ರೇನೆ ಬ್ಯೂಟಿಫುಲ್, ಹೆಣ್ಣು ಅಂತಂದ್ರೇನೆ ಅಂದ.
ಹೌದು ಹೌದು
ಆ ದೇವರೇ ಸೃಷ್ಟಿ ಮಾಡ್ಬೇಕಾದ್ರೆ ಹೆಣ್ಣು ಅಂದ್ರೇನೆ ಚಂದ ಅಂತ ಮಾಡ್ತಾರೆ, ಹೌದಲ್ವಣ್ಣ?
ಹೌದು.
ಆದ್ರೂ ಇವ್ರು ಯಾಕೆ ಬ್ಯೂಟಿ ಪಾರ್ಲರ್ಗೆ ಹೋಯ್ತಾರೆ? ಬ್ಯೂಟಿ ಪಾರ್ಲರ್ಗೆ ಹೋಯ್ತೀರ, ಮಕ ತೊಳಿಸ್ಕತ್ತೀರ, ಹಲ್ಲು ಉಜ್ಜಿಸ್ಕತ್ತೀರ, ಉಪ್ಪರಿಸ್ಕತ್ತೀರ, ಆದ್ರೂ ಫಿಲ್ಟರ್ ಹಾಕ್ಬಿಟ್ಟು ಯಾಕೆ ಫೋಟೋ ತಗತ್ತೀರ ಅಲ್ವಾ?
ಏಯ್ ಏಯ್
ಬ್ರಹ್ಮನ್ ಮೇಲೂ ನಂಬಿಕೆ ಇಲ್ಲ, ಆ ಏನೋ ಬ್ಯೂಟಿ ಪಾರ್ಲರ್ ಅವ್ರ ಮೇಲೂ ನಂಬಿಕೆ ಇಲ್ಲ. ಥೂ, ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.
ಅಪ್ಪ, ಮನೇಲಿ ಚೆನ್ನಾಗಿ ರುಚಿ ರುಚಿಯಾಗಿ ಅಡ್ಗೆ ಮಾಡಾಕ್ತೀವಿ ಹೆಣ್ಮಕ್ಳು, ಆದ್ರೂ ಯಾಕ್ರಪ್ಪ ಬಾರ್ಗ್ ಹೋಗ್ತೀರಾ?
ಏನೋ ಬೆಳಗ್ಗೆಯಿಂದ ಕಷ್ಟಪಟ್ಟು ಕೆಲಸ ಮಾಡಿರ್ತೀವಿ, ಮೈಕೈ ನೋವು ಹೋಗಿರ್ತೀವ, ಪಾಸ್ಟ್ರಕ್ಕೇನೋ
ನಾವು ಹಂಗೆ ಕಷ್ಟ ಪಡ್ತೀವಿ, ಎಣ್ಣೆ ಹೊಡ್ಕೊಂಡ್ ಮಲಗ್ತೀವಿ ಅಂತ ಸುಮ್ಮನೆ ಬಿಟ್ಬಿಡ್ತೀರಾ?
ಹೋಗಿ ಮಲ್ಕೊಳ್ಳಿ, ಯಾರು ಬೇಡ ಅಂದ್ರು.
ಯಾವ್ದೋ ಹುಡುಗಿ ಲವ್ ಮಾಡ್ತಿದ್ದಲ್ಲ ನೀನು?
ಅದ್ ನಾನ್ ಬಿಡು, ನೀನು ನನ್ನನ್ನು ನನ್ನನ್ನು ಮದುವೆ ಆಗಕ್ಕಿಂತ ಮುಂಚೆ ಯಾವುದೋ ಸುರಸುಂದರ ಅಂಗನ್ನ ಲವ್ ಮಾಡ್ತಿದ್ದಲ್ಲ, ಅವನ ಜೊತೆ ಬ್ರೇಕಪ್ ಯಾಕಾಯ್ತು ನಿನಗೆ?
ಅಯ್ಯೋ ನಾನೇ ತಗ್ಲಾಕೊಂಡ. ಆ ಯಾಕೆ ಗೊತ್ತಾ, ಅವನು ನನ್ನ ಸಿನಿಮಾ ಕರಿತಾನೆ, ನಾ ಬರಲ್ಲ ಅಂದೆ, ಅದಕ್ಕೆ ಬ್ರೇಕಪ್ ಮಾಡ್ಕೊಂಡ.
ನೋಡ್ರಿ ನನ್ನ ಹೆಂಡ್ತಿ ಎಷ್ಟು ಒಳ್ಳೆಯವಳು, ಸುಮ್ಮನೆ ಬೈತೀನಿ ನಾನು.
ಹ್ಮ್ ಹ್ಮ್
ಅಲ್ಲ, ಆದ್ರೂ ಒಂದ್ಸತಿ ನೀನು ಅವನ ಜೊತೆ ಸಿನಿಮಾಗೆ ಹೋಗಿದ್ದು ಬರ್ಬೇಕಿತ್ತು ನೀನು.
ಏ ಅದೇ ಸಿನಿಮಾನ್ ಬೇರೆಯವನ್ಕಿಂತ ಐ ಚಿತ್ತ ಹೋಗಿ ಬಂದಿದ್ದೀನಿ.
ಎಷ್ಟ್ ಸತಿ ಹೋಗ್ಲಿ ಅವನ ಜೊತೆ?
ಯಾವ ಜನ್ಮನೇ ನಿಂದು, ಥೂ ನಿನ್ ಜನ್ಮಕ್ಕೆ ಇಷ್ಟ್ ಬೆಂಕಿ ಹಾಕ.
ಅಪ್ಪ, ನೀವು ಹೆಣ್ಣು ಮಕ್ಳನ್ನ ಇಷ್ಟು ಗೋಳೈಕೊಂತೀರಲ್ಲ, ಹೆಣ್ಣು ಮನೆ ಬೆಳಗೋ ದೀಪ ಗೊತ್ತಾ?
ಹಾ. ಏನ?
ಹೆಣ್ಣು ಮನೆ ಬೆಳಗೋ ದೀಪ ಅಂದೆ.
ಅಣ್ಣ, ಈ ಲೈಟ್ ಆಫ್ ಮಾಡೋಣ ಇಲ್ಲಿ ಒಂಚೂರು. ಏ ಮಾಡೋಣ ಮಾಡೋಣ, ಇದು ಒಂಚೂರು ಆಫ್ ಮಾಡು ಇದು. ಇದು ಮಾಡು.
ಯಾಕೆ?
ಬೆಳಗ್ಗೆ ಬೆಳಗ ಇಡೀ ಹಂಪಿ ಬೆಳಗ್ಬೇಕು ಇವತ್ತು ಮತ್ತೆ ನನಗೆ. ಹಾ, ಬೆಳಗ ಬೆಳಗ್ ಬೆಳಗ. ಅಯ್ಯೋ, ಏನ್ ಬೆಳಗ್ತಾವಳು ಶಿವ, ಬೆಳಗ. ಏ ಆನ್ ಮಾಡೋಣ. ನೀನು ಮನೆ ಬೆಳಗ ದೀಪ ಆಗಿದ್ದಿದ್ರೆ ಮತ್ತೆ ಈ ಲೈಟ್ ಯಾಕೆ ಹಾಕಿಸ್ಬೇಕಾಗಿತ್ತು? ನಿನ್ನೆ ತಗೊಂಡ್ ನ್ಯಾತ್ ಹಾಕ್ಬೋದಾಗಿತ್ತಲ್ಲ.
ಅಕ್ಕ, ನಾನು ಹೇಳಿದ್ದು ನಮ್ಮನೆ ಬೆಳಗ್ತೀನಿ ಅಂತ, ಬೀದಿ ದೀಪ ಎಲ್ಲ ಬೆಳಕ ಕುತ್ಕೋತೀನಿ ಅಂತ ಹೇಳದಾಗ.
ಹೆಣ್ಣು ಮನೆ ಬೆಳಗ ದೀಪ ಆದ್ರೆ ಗಂಡು ಅದಕ್ಕೆ ಬತ್ತಿ.
ಹಾ, ಬತ್ತಿ.
ಅಲ್ವಾ ಅಪ್ಪಾಜಿ? ಆ ಬತ್ತಿನೇ ಇಲ್ಲ ಅಂದ್ರೆ ಹೆಂಗ್ ಬೆಳಗ್ತಾರೆ?
ಸುಮ್ನೆ ಬತ್ತಿ ಬೆಳಕು ಎಲ್ಲ ಬಿಲ್ಡಪ್ಪು ಕಣಕ್ಕ, ನಂಬಕ್ ಹೋಗ್ಬೇಡಿ. ಎಷ್ಟು ಎದುರು ಪುಕ್ಲು ಗೊತ್ತಾ? ನನ್ನ ನೋಡ್ಬೇಕಾದ್ರೆ ಇವ್ರ ಫ್ಯಾಮಿಲಿ ಅವ್ರು ಎಷ್ಟೊಂದ್ ಜನ ಬಂದಿದ್ರು ಕಣಕ್ಕ. ಅದೇ ನಾನು ಇವ್ರ ಮನೆಗೆ ಹೊಸ್ಲು ದಾಟಿ ಹೋಗ್ಬೇಕಾದ್ರೆ ಸಿಂಗಲ್ ಸಿಂಗಲ್ ಆಗಿ ಹೋಗಿದ್ದೀನಿ ಕಣಕ್ಕ. ಅದು ಹೆಣ್ಮಕ್ಳು ತಕ್ಕತ್ತು ಅಂದ್ರೆ. ಅಲ್ಲಿ ಚಪ್ಪಾಳೆ ಬರ್ತಾ ಇದೆ.
ಸಿಂಗಲ್ ಆಗೇನೋ ಬಂದ್ಲು,
Thank you ಅಕ್ಕ, thank you.
Single ಆಗೇನೋ ಬಂದ್ಲು ಕಣಕ್ಕ, ಬತ್ತಿದಂಗೆ ನಮ್ಮ ಅಪ್ಪ ಅಮ್ಮನ್ ತಕೊಂಡೋಗಿ ವೃದ್ಧಾಶ್ರಮಕ್ಕೆ ತಗೋಗ್ಬಿಟ್ಬಿಟ್ಟವಳೆ.
ಏಯ್, ನಾವು ಎಣ್ಣೆ ಬಿಡು ಅಂತೀವಿ, ನೀವೆಲ್ಲ ಬಿಡಕ್ಕಿಲ್ಲ. ಆ ಸಿಗರೇಟ್ ಸೇದು ಬಿಡು ಅಂತೀವಿ, ಬಿಡಕ್ಕಿಲ್ಲ. ಅಪ್ಪ ಅಮ್ಮನ್ ಬಿಡು ಅಂತೀವಿ ಅಂತ ಬಿಟ್ಬಿಡ್ತಾರಂತೆ.
ಅಲ್ಲ, ಸಿಗರೇಟ್ ಬಿಡು ಅನ್ನೋದನ್ನ ಹಾಲಲ್ಲಿ ಹೇಳ್ತೀಯ, ಆ ಎಣ್ಣೆ ಬಿಡು ಅನ್ನೋದನ್ನ ಗೇಟ್ ಹತ್ರ ಹೇಳ್ತೀಯ, ಆದ್ರೆ ಅಪ್ಪ ಅಮ್ಮನ್ ಬಿಡು ಅನ್ನೋದನ್ನ ಬೆಡ್ರೂಮಲ್ಲೇ ಯಾಕೆ ಹೇಳ್ತೀಯ?
ಆ ಹ್ಮ್ ಹಾ
ಎಂಥ ನನ್ನ ಮಕ್ಳು ಗೊತ್ತಾ ನೀವು?
ಓತ ಕಿರ್ಚ್ಬಿಡೋದಲ್ಲ ಅಲ್ಲಿ. ಒಂದ್ ನಿಮಿಷ ಇರು, ಯಾರ ಲೈಟ್ ಆಫ್ ಹಾಕಿದ್ದ ಅವಾಗ್ಲೇ?
ಆವಾಗ್ಲೇ ಆಫ್ ಮಾಡ್ದವನು ನಿನ್ನ ನಂತರನೇ ಒಬ್ಬ ಗಂಡು.
ಇರ್ಲಿ ಅಣ್ಣ, ನಿನ್ನ ಆಮೇಲೆ ವಿಚಾರಿಸ್ಕೋತೀನಿ.
ಏಯ್, ಇವತ್ತು ನಂದು ತಿಥಿ ಡೇ, ಹೋಗಿ ಪಾಯಸ ಮಾಡು,
ವೆಡ್ಡಿಂಗ್ ಡೇನ ತಿಥಿ ಡೇ ಅಂತ ಹೇಳ್ಬೇಡ.
ಹೋಗು ಪಾಯಸ.
ವಡೆ ಜೊತೆ ಪಾಯಸನೂ ಮಾಡ್ತೀನಿ.
ಹಂಗಾದ್ರೆ ನಿಮ್ಮ ಅಪ್ಪ ಅಮ್ಮನ ಬರಕ್ ಹೇಳ್ಬಿಡು.
ಯಾಕೋ?
ಆ ತಿಥಿ ವಡೆ ತಿನ್ನೋ ಕಾಗೆಗಳು ಬೇಕಲ್ಲ.
ಏಯ್ ಇಡಿಯಟ್.
ಹೋಬಾ ಹೋಬಾ. ಚೆನ್ನಾಗಿತ್ತಾ? ನಮ್ಮ ಮನೆ ಜಗಳ ಅಂತಂದ್ರೆ ಚೆನ್ನಾಗಿ ಕೇಕೆ ಹೊಡ್ಕೊಂಡು ನೋಡ್ತೀಯ ನೋಡಿ ನೀನು. ಹಾ, ಏನ್ ಮಾಡೋದಣ್ಣ, ಗಂಡ ಹೆಂಡ್ತಿ ಜಗಳ ಉಣ್ಮಲ್ಗ ತನಕ ಅಂತಾರಲ್ಲ ಹಂಗೆ ನಾನು ಕಷ್ಟನ ಬಂದು ಇಲ್ಲಿ ಹೇಳ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಇದೇ ಥರ ಜಗಳಗಳು ನಡೀತಾ ಇರ್ತದೆ. ಯಾವಾಗಲೂ ಖುಷಿ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಈ ಥರ ಜಗಳಗಳು ಇರಬೇಕು, ಇದ್ರೇನೆ ಜೀವನ ಅಂತ ಹೇಳ್ತೀನಿ. Thank you, thank you very much.